ಎಲ್ರಿಗೂ ನಮಸ್ಕಾರ, ಶುಭ ಸಂಜೆ. ಆ, ಚಂದನವನ Film Critics Awards twenty twenty five ಆರನೇ ವರ್ಷದ ಪ್ರಶಸ್ತಿ ಸಮಾರಂಭ ನಡೆಯಲಿದೆ. ಅದರದ್ದು ಟ್ರಾಫಿ ಲಾಂಚ್ ಇವತ್ತಾಗಿದ್ದು, ನನ್ನ ಕಡೆಯಿಂದ ಹಾರ್ದಿಕ ಶುಭಾಶಯಗಳು. ಫಿಲ್ಮ್ ಅವಾರ್ಡ್ ಅಂತ ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಹಿಡ್ಕೊಂಡಿದ್ದೀನಿ. ಬಟ್ ಯಾವತ್ತೂ ಕೂಡ ಒಬ್ಬ ನಿಜವಾದ ಕಲಾವಿದ, ನಿಜವಾದ ಫಿಲ್ಮ್ ಮೇಕರ್ ಸಿನಿಮಾ ಮಾಡುವಾಗ ಅವಾರ್ಡ್ ಅಪೇಕ್ಷೆ ಇಟ್ಕೊಂಡು ಮಾಡಬಾರ್ದು ಅನ್ನೋ ನಂಬಿಕೆ ನಂದು. ನಾವು ಸಣ್ಣವರಿದ್ದಾಗ, ಚಿಕ್ಕ ಮಕ್ಕಳಿದ್ದಾಗ ನಮ್ಮ ತಂದೆ ತಾಯಂದಿರು, ನಮ್ಮ ಗುರುಗಳು, ಹಿರಿಯರು ಎಲ್ಲರೂ ಹೇಳ್ಕೊಟ್ಟಿದ್ದು ನನಗೆ ಪರ್ಸ್ನಲಿ, ನೀನು ಇಷ್ಟು ಪರ್ಸೆಂಟೇಜ್ ತರ್ತೀಯ, ಈ ಥರ ಸರ್ಟಿಫಿಕೇಟ್ ತರ್ತೀಯ, ಈ ಥರದ ಪದವಿ ತರ್ತೀಯ ಅಂತ ಯಾವುದೇ ಅಪೇಕ್ಷೆ ಬಹುಮಾನ ಪಡೋದು ಅಂದರೆ ಅಪೇಕ್ಷೆ ಪಡದೆ, ಅಥವಾ ನೀನು ಯಾವುದೇ ಒಂದು ಸ್ಪೋರ್ಟ್ಸಲ್ಲಿ ಭಾಗವಹಿಸಿದಾಗಲೂ ಕೂಡ ನಾನು ಓಕೆ, ನಾನು ಗೆಲ್ತೀನಿ, ನನಗೆ ಮೆಡಲ್ ಸಿಗುತ್ತೆ ಅಂತ ಪಾರ್ಟಿಸಿಪೇಟ್ ಮಾಡಬಾರ್ದು. Participation should be with enjoyment. ನಾವು ಪ್ರಾಮಾಣಿಕವಾಗಿ ಆ ಕ್ರಿಯೆನ ನಾವು ಅನುಭವಿಸ್ಬೇಕು, ಅದನ್ನು ನಾವು ಎಂಜಾಯ್ ಮಾಡಬೇಕು. ಆ ಪ್ರಾಸೆಸ್ಸಲ್ಲಿ ನಾವು ಯಾವಾಗ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಆ ಕೆಲಸ ಮಾಡ್ತೀವೋ ಅದು ದಿ ಬೆಸ್ಟಾಗಿ ಟರ್ನ್ ಆಗುತ್ತೆ. ಅದು ತಾನಾಗೆ ಪಡ್ಕೋಬೇಕು. ಅದು ಯಾವುದೇ ರೀತಿಯಾದಂಥ ಪ್ರಶಂಸೆ ಆಗಿರ್ಬೋದು, ಪ್ರಶಸ್ತಿಗಳಾಗಿರ್ಬೋದು, ತಾನಾಗೆ ಪಡ್ಕೋಬೇಕು. ಸೊ ಹಾಗಾಗಿ ಇಲ್ಲಿ ಶರಣು ಹುಲ್ಲು ಹುಲ್ಲೂರು ಸರ್ ಹೇಳಿದರು, ಇಲ್ಲಿ ಬರೀ ಸ್ಟಾರ್ಗಳನ್ನ ಮಾತ್ರ ಗಮನಿಸದೆ ಎಲ್ಲ ಆಯಾಮಗಳಲ್ಲಿ, ಎಲ್ಲ ಕ್ಷೇತ್ರದಲ್ಲಿ, ಎಲ್ಲ ಆ, ಪ್ರಾಮಾಣಿಕವಾದಂಥ ವೋಟ್ಗಳನ್ನು ಸಿನಿಮಾ ಕ್ರಿಟಿಕ್ಸ್ಗಳ ಕ್ರಿಟಿಕ್ಸ್ಗಳಿಂದ ಪಡ್ಕೊಂಡು ಇಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಅಂತ. ಸೊ I hope ಯಾರು ಸಿನಿಮಾ ಎಂಜಾಯ್ ಮಾಡಿ the best ಕ್ರಾಫ್ಟನ್ನು ಕ್ರಿಯೇಟ್ ಮಾಡಿರ್ತಾರೆ ಅವರಿಗೆ ಆ ಗೆಲುವು, ಆ ಪ್ರಶಂಸೆ ಪ್ರಾಪ್ತಿ ಆಗಲಿ ಅಂತ. ಆ್ಯಂಡ್ ಅವಾರ್ಡ್ ಕೂಡ ಯಾವಾಗಲೂ ಆ ಪ್ರಾಮಾಣಿಕತೆಗೆ ಗೆಲುವು ಸಿಗಬೇಕು. ಆವಾಗ ಅವಾರ್ಡ್ಸಿಗೂ ಒಂದು ಅರ್ಥ ಅನ್ನೋದು ಬರುತ್ತೆ. ಅದು ನಿಜವಾದ ಆ, ಅರ್ಹರಿಗೆ ಆ ಅವಾರ್ಡ್ ಪ್ರಾಪ್ತಿಯಾದಾಗ ಅವ್ರು ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋದಕ್ಕೆ, ಇನ್ನೊಂದಷ್ಟು ಒಳ್ಳೆ ಪ್ರಯತ್ನಗಳಿಗೆ ಒಂದು ಸ್ಫೂರ್ತಿ ಸಿಗುತ್ತೆ. ಯಾವಾಗಲೂ ಸಿನಿಮಾ ಮಾಡೋದು ನಾವು ಕೂಡ ಹಣದ ಗಳಿಕೆಗಾಗಲಿ ಅಥವಾ ಕಮರ್ಷಿಯಲ್ ವ್ಯಾಲ್ಯೂಸಿಗೆ ಮಾತ್ರ ಸಿನಿಮಾ ಮಾಡಲ್ಲ. ಟ್ರೂ ಫಿಲ್ಮ್ ಮೇಕರ್ ಆಲ್ವೇಸ್ ಒಂದು ಚಪ್ಪಾಳೆ, ಒಂದು ಶಿಳ್ಳೆ, ಒಂದು ಪ್ರಶಂಸೆ, ಎಲ್ಲರೂ ನಾವು ಮಾಡಿದ್ದನ್ನು ನೋಡಿ ಒಂದಷ್ಟು ಜನ ಇಷ್ಟಪಡಬೇಕು. ಈಗ ಒಂದು ತಾಯಿನೋ ಅಥವಾ ನನ್ನ ಹೆಂಡ್ತಿನೋ ಮನೆಯಲ್ಲಿ ಅಡುಗೆ ಮಾಡಿದಾಗ ಯಾರಾದರೂ ಬಂದು ಊಟ ಮಾಡಿದಾಗ ಅದು ಚೆನ್ನಾಗಿದೆ ಅಂತ ಹೊಗಳ್ಬೇಕು. ಅವಾಗ ಅವ್ರಿಗೆ ಒಂದು ತೃಪ್ತಿ, ಒಂದು ಸಮಾಧಾನ ಅನ್ನೋದಿರುತ್ತೆ. ಸೊ ಅದು ಅದು ಹೇಳ್ಕೊಳಕ್ಕಾಗಲ್ಲ ಸಂತೋಷ ಏನನ್ನೋದು. ನಾವು ಮಾಡಿದ್ದನ್ನ ಇನ್ನೊಬ್ರನ್ನ ಪ್ರಶಂಸೆ ಪಡಬೇಕು, ಓಕೆ, ಆ ಖುಷಿ ಇನ್ನೊಬ್ಬರದಲ್ಲಿ ನೋಡಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಸೊ ಸೇಮ್ ಫಿಲ್ಮ್ ಮೇಕರ್ಸಿಗೆ ಕೂಡ ಸೊ ಆ ಥರದ ಒಂದು ನಿಜವಾದ ಗೆಲುವನ್ನು ಸಿಕ್ಕಾಗ ನಿಮ್ಗಳಿಂದ ಇನ್ನೊಂದಷ್ಟು ಒಳ್ಳೆ ಪ್ರಯತ್ನಗಳು, ಒಳ್ಳೆ ಸಿನಿಮಾಗಳು ಬರ್ತಾ ಹೋಗ್ತವೆ. ಸೊ ಕನ್ನಡದ ಸಿನಿಮಾಕ್ಕೆ ಒಂದು ಒಂದು ಪ್ರ- ಪ್ರಾಧಾನ್ಯತೆ ಅನ್ನೋದು ಸಿಗ್ತಾ ಹೋಗುತ್ತೆ. ಸೊ ಈ ಪ್ರಶಸ್ತಿ ಪ್ರಾಮಾಣಿಕವಾಗಿರಲಿ, ಪ್ರಾಮಾಣಿಕವಾದಂಥ ಗೆಲುವು ಇರಲಿ, ಪ್ರಾಮಾಣಿಕವಾದಂಥ ಪ್ರೋತ್ಸಾಹ ಇರಲಿ ಅಂತ ಆಶಿಸ್ತಾ ಇಡೀ ಸಂಸ್ಥೆಗೆ, ವಿಜಯ್ ಅವರಿಗೆ ಮತ್ತು ಒಂದ್ಸಲ ಚಂದನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸಿಗೆ ನನ್ನ ಕಡೆಯಿಂದ ಶುಭಾಶಯಗಳು. ಒಳ್ಳೆಯದಾಗಲಿ. Thank you.